ಪಂಚಾಯತ್ ಇದ್ದಂಗ, ಒಂದು ಪೊಲೀಸ್ ಸ್ಟೇಷನ್ ಇದ್ದಂಗ ಗೌಡ್ರ ಮನೆ ಹಿಂದಕ್ಕೆಲ್ಲ ಇದ್ದು. ಈಗ ಈಗ ಎಲ್ಲ ಎಲ್ಲ ಕಡೆ ಒಂದು ಊರಾಗ ಒಂದು ಗುಡಿ ಆಗ್ಬೇಕಾದ್ರ, ಒಂದು ದೇವಸ್ಥಾನ ಆಗ್ಬೇಕಾದ್ರ, ಒಂದು ಮಠ ಮಂದಿರ ಆಗ್ಬೇಕಾದ್ರ ಒಂದು ಮೂಲ ಬೇಕ ಅಂದ್ರನೇ.
ಅರು ಬರ್ಲಾಕೆ ಗುರು ಬೇಕು ಇದಕ್ಕೆ, ಅರು ಬರ್ಲಾಕೆ ಗುರು ಬೇಕು ಇದಕ್ಕೆ.
ಭವಾನಿ ವಿಷ್ಣುದೇವಿ ಭವಾನಿ, ಹೇ ಅಂಬಾ ಭವಾನಿ ತುಳಜಂಬಾ ಭವಾನಿ, ಅಂಬಾ ಭವಾ ಮಾತಾ ಭವಾನಿ ಜಗದಂಬಾ ಭವಾನಿ ಜಯ. ದಯವಿಟ್ಟು ಹಿಂದೆ ಕೂತಾರೆ ಎಲ್ಲ ಜಯಘೋಷ ಹಾಕ್ರಿ. ತಾಯಂದರು, ಅಣ್ಣ ತಮ್ಮಂದರು, ತಾವು ಪಾದಯಾತ್ರೆ ಬಂದಿರಿ, ಸಾಮಾನ್ಯ ಕೆಲಸಕ್ಕೆ ಬಂದಿಲ್ಲ. ಜಯಘೋಷ ಹಾಕಿದ್ರೆ ಬಹಳಷ್ಟು ಶಕ್ತಿ ಇದೆ. ದಯವಿಟ್ಟು ಭವಾನಿ ಜಗದಂಬಾ ಭವಾನಿ, ಅಂಬಾ ಭವಾನಿ ಜಗದಂಬಾ ಭವಾನಿ, ಅಂಬಾ ಭವಾನಿ ತುಳಜಂಬಾ ಭವಾನಿ.
ಶ್ರೀ ಗುರು ಬಸವ ಲಿಂಗಾಯ ನಮಃ.
ನಮಃ. ಏಳನೇ ವರ್ಷದ ಪಾದಯಾತ್ರೆಗೆ ಬಂದಿರುವ ಲಾಧಾ ಗ್ರಾಮದವರಿಗೆ ವೈಷ್ಣೋದೇವಿ ಮಾತಾ ಮಂದಿರದಿಂದ ಈ ವರ್ಷ ಕೂಡ ಪಾದಯಾತ್ರೆಗೆ ಲಾದಾದಿಂದ ಬೆನಕನಹಳ್ಳಿ ಹೋಗುವವರೆಗೂ ಪಾದಯಾತ್ರೆ ಮಾಡ್ತಾ ಇದ್ದೇವೆ. ಸತತವಾಗಿ ಏಳನೇ ವರ್ಷ ಇದೆ. ಇಲ್ಲಿ ಕೌಠಾ ಗ್ರಾಮಕ್ಕೆ ಬಂದಿದ್ದೇವೆ. ಇಲ್ಲಿ ಬಂದು ಮಹಾಪ್ರಸಾದವನ್ನು ತಗೊಂಡು ಬೆನಕನಹಳ್ಳಿ ತಾಯಿಯ ಎಲ್ಲಮ್ಮನ ಯಾತ್ರೆ ಕಡೆ ಹೋಗ್ತಾ ಇದ್ದೇವೆ. ಸುಮಾರು ನೂರ ಐವತ್ತು ಜನ ಇದ್ದೇವೆ.
ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ಆದಿಶಕ್ತಿ ಜಗನ್ಮಾತೆಯ ಪಾದದಲ್ಲಿ ಶಿರಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸುತ್ತಾ ಇವತ್ತಿನ ನವರಾತ್ರಿ ಉತ್ಸವದ ಅಂಗವಾಗಿ ಇವತ್ತು ನವರಾತ್ರಿಯ ಆರನೇ ದಿವಸ ಕಾತ್ಯಾಯನಿಯ ವಾಸ ಇವತ್ತ, ಕಾತ್ಯಾಯನಿ ದೇವಿಯ ಪೂಜೆ ಇವತ್ತ. ನಾಳೆ ಕಾಳರಾತ್ರಿ, ನಾಡದ ಅಷ್ಟಭುಜಾದೇವಿ, ಆಚೆ ನಾಡದ ನವರಾತ್ರಿ. ಈ ನವರಾತ್ರಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಲಾಧಾ ಗ್ರಾಮದ ಸದ್ಭಕ್ತರೆಲ್ಲರೂ ಪಾದಯಾತ್ರೆ ಮುಖಾಂತರ ಕೌಟಕ್ಕೆ ಗ್ರಾಮಕ್ಕೆ ಬಂದು ವೈಷ್ಣೋದೇವಿಯಲ್ಲಿ ದರ್ಶನವನ್ನು ಮಾಮಂಗಳಾರತಿಯನ್ನು ಕಾರ್ಯಕ್ರಮ ಮುಗಿಸ್ಕೊಂಡು ಮತ್ತೆ ನೇರವಾಗಿ ಬೆನಕನಹಳ್ಳಿ ಗ್ರಾಮಕ್ಕೆ ಅವರು ಹೋಗ್ತಲಿದ್ದಾರೆ. ಆ ದೇವಿ ಆದಿಶಕ್ತಿ ಅವರಿಗೂ ಎಲ್ಲ ಪಾದಯಾತ್ರಕ್ಕೆ ಹೋಗಂಥ ಭಕ್ತರಿಗೆಲ್ಲರಿಗೂ ಆಯುಸ್ ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಸದಾನ ಸದಾಕಾಲ ಆ ತಾಯಿಯಲ್ಲಿ ಬೇಡ್ಕೊಳ್ತೇನೆ. ಎಲ್ಲ ಈ ನಮ್ಮ ಬೀದರ್ ಜಿಲ್ಲೆನೇ ಅಲ್ಲ, ನಮ್ಮ ಇಡೀ ನಮ್ಮ ಕರ್ನಾಟಕದ ಎಲ್ಲ ರೈತರಿಗೂ, ಎಲ್ಲ ನನ್ನ ಭಾರತ ದೇಶದಲ್ಲಿ ಎಲ್ಲರಿಗೂ ಆದಿಶಕ್ತಿ ಜಗನ್ಮಾತೆ ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಬೇಡ್ಕೊಳ್ತೇನೆ. ನಮ್ಮ ಹೆಸರು ಅಮೃತಪ್ಪ ಪೂಜಾರಿಯವರು. ಜೈ ಮಾತಾದಿ, ಜೈ ಮಾತಾದಿ, ಜೈ ಮಾತಾದಿ.